ಬೈಕ್ ಮೇಲೆ ತೆರಳುವಾಗ ಗಾಳಿಪಟದ ಮಾಂಜಾ ಕತ್ತಿಗೆ ಸಿಕ್ಕಿಕೊಂಡು ಕತ್ತು ಸೀಳಿದ್ರಿಂದ ವ್ಯಕ್ತಿಯೋರ್ವನು ಮೃತಪಟ್ಟಿರುವ ಘಟನೆ ಚಿಟಗುಪ್ಪ ತಾಲೂಕಿನ ತಾಳಮಡಗಿಯಲ್ಲಿ ಬುಧವಾರ ನಡೆದಿದೆ. ಸಂಜು ಕುಮಾರ್ ಗುಂಡಪ್ಪ ಹೊಸಮನಿ ನಲವತ್ತೆಂಟು ವಯಸ್ಸು ಮೃತಪಟ್ಟ ವ್ಯಕ್ತಿಯಾಗಿದ್ದು, ಮೃತರಿಗೆ ಪತ್ನಿ, ಪುತ್ರ ಹಾಗೂ ಮೂವರು ಪುತ್ರಿಯರಿದ್ದಾರೆ. ಸಂಕ್ರಾಂತಿ ಹಬ್ಬದ ರಜೆ ಇರುವುದರಿಂದ ಹುಮ್ನಾಬಾದ್ ಪಟ್ಟಣದ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಗಳನ್ನ ಕರೆತರಲು ಬೈಕ್ ಮೇಲೆ ತೆರಳುವಾಗ ಈ ಘಟನೆ ಸಂಭವಿಸಿದೆ. ಚಿಟಗುಪ್ಪ ತಾಲೂಕಿನ ತಾಳಮಡಗಿ ಗ್ರಾಮದ ಸೇತುವೆ ಬಳಿ ಈ ಘಟನೆ ಜರುಗಿದ್ದು, ಕತ್ತಿಗೆ ಮಾಂಜಾ ಸಿಲುಕಿ ರಕ್ತಸ್ರಾವವಾಗಿ ಕೆಳಗೆ ಬಿದ್ದು ಹೊರಳಾಡಿ ಕೊನೆಯುಸಿರೆಳೆದಿದ್ದಾನೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಜೊತೆಗೆ ಈ ವಿಡಿಯೋ ಬಹಳಷ್ಟು ಈಗ ಫೇಸ್ಬುಕ್ನಲ್ಲಿ, ಫೇಸ್ಬುಕ್ ಜಾಲತಾಣದಲ್ಲಿ ವೈರಲ್ ಕೂಡ ಆಗ್ತಾ ಇದೆ. ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಹುಮ್ನಾಬಾದ್, ಚಿಟಗುಪ್ಪ ಭಾಗಗಳಲ್ಲಿ ಜನ ಗಾಳಿಪಟ ಹಾರಿಸಿ ಸಂಭ್ರಮಿಸ್ತಾರೆ. ಪೇಂಚ್ ಆಟಕ್ಕೆ ಮಾಂಜಾ ಹೆಚ್ಚಾಗಿ ಬಳಸುವ ರೂಢಿಯಿದ್ದು, ಇದರ ಬಳಕೆ ನಿರ್ಬಂಧಿಸಿ ತಹಶೀಲ್ದಾರ್ ಆದೇಶ ಹೊರಡಿಸಿದ್ರು. ಆದರೂ ಅದರ ಬಳಕೆ ಅವ್ಯಾಹತವಾಗಿ ನಡೆದಿದೆ. ಪರಿಣಾಮ ಓರ್ವ ವ್ಯಕ್ತಿ ಮೃತಪಟ್ಟಿದ್ದಾನೆ.
ಏ ಭೈ ಕಾ ಏ ಅಣ್ಣ, ಇನ್ನೊಂದ್ ಜರ ಹಿಡಿ ನೋ ಬೈ, ಇನ್ನೊಂದ್ ಜರ ಹಿಡಿ, ಹಂಗೆ ಹಿಡಿ. ಕೈಯಲ್ಲಿ ಆಗ್ಯದ ಬೈ, ಇನ್ನೊಂದ್ ಜರ ಹಿಡಿ. ಹನಾರ ಯಾವ ಇರ್ತಾವನ ಯಾಣ ಹಿಡಿನೋ, ನಾನು ಮತ್ತೆ ಕೇಳಿ, ನೀ ಕೈ ಆಗ್ಯದ ಹಿಡಿ, ಪೂರ ಹಿಡಿ, ಇನ್ನೊಂದ್ ಜರ ಹಿಡಿನೋ. ಏ ಹೇ ಏ ಭೈ, ಏ ಭೈ, ಮೊಕೋರೋ ಭೈ, ಹಂಗೆ ಮಕೋ, ನೀ ಸುಮ್ಮನೆ ಮಕೋ, ಎಳ ಮಕೋ, ಹಂಗೆ ಮಕೋ.